ನಮಸ್ಕಾರ ವೀಕ್ಷಕರೇ, ಎನ್ಎಸ್ Nadina Samachar ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ. Nadina Samachar ಸೇವಾ ಸಂಘದ ಮಹಾತ್ಮಾ ಗಾಂಧೀಜಿ ಜಯಂತಿ ನಿಮಿತ್ತ ಸಾಹಿತ್ಯ ಸಂಭ್ರಮೋತ್ಸವ. ಜಗತ್ತಿಗೆ ಮಾದರಿಯಾದ ಅಪರೂಪದ ಆದರ್ಶ ನಾಯಕ ಮಹಾತ್ಮಾ ಗಾಂಧೀಜಿಯವರು. ನಾಗನೂರದ ಸಮಾಜ ಸೇವಕರಾದ ಶ್ರೀ ಎಬಿನೇಜರ ಕರಬನ್ನವರ ಅನಿಸಿಕೆ. ಮಹಾತ್ಮ ಗಾಂಧೀಜಿಯವರು ವಿಶ್ವ ಕಂಡ ಅಪರೂಪದ ಮಹಾನ್ ನಾಯಕರು. ತಮ್ಮ ಆದರ್ಶಮಯ ನಡೆನುಡಿಯಿಂದ ದೇಶದ ಜನರಿಗೆ ಮಾದರಿಯಾದವರು. ಅವರ ಆದರ್ಶ ಪಾಲನೆ ಮಾಡೋದು ಎಂದಿನ ಅವಶ್ಯಕತೆಯಾಗಿದೆ ಅಂತ ಹೆಸರಾಂತ ನಾಗನೂರದ ಸಮಾಜ ಸೇವಕರಾದ ಶ್ರೀ ಎಬಿನೇಜರ ಕರಬನ್ನವರವರು ಅಭಿಪ್ರಾಯಪಟ್ಟರು. ಅವರು ಇತ್ತೀಚೆಗೆ ಅಕ್ಟೋಬರ್ 20, 2024ರಂದು ಬೆಳಗಾವಿ ನಗರದಲ್ಲಿನ ಕನ್ನಡ ಭವನದಲ್ಲಿ ಗೋಕಾಕಿನ Nadina Samachar ಸೇವಾ ಸಂಘ, Nadina Samachar ದಿನಪತ್ರಿಕೆ, ಕನ್ನಡ ಭವನ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮಹಾತ್ಮ ಗಾಂಧೀಜಿ ಜಯಂತಿ ನಿಮಿತ್ತ ಪುಸ್ತಕ ಬಿಡುಗಡೆ ಸಮಾರಂಭ ಜೊತೆಗೆ ಅತ್ಯುತ್ತಮ ಆಡಳಿತ ನಡೆಸಿದ ಗ್ರಾಮ ಪಂಚಾಯಿತಿಗಳಿಗೆ ಗ್ರಾಮೀಣ ವಿಕಾಸ ರಾಜ್ಯ ಪ್ರಶಸ್ತಿ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿದ ಸಾಧಕರಿಗೆ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಪಾತ್ರದ ಕುರಿತು ಮುಖ್ಯ ಅತಿಥಿ ಪರ ನುಡಿ ನುಡಿದರು. ವಿಶ್ವಕ್ಕೆ ಒಬ್ಬನೇ ಒಬ್ಬ ಮಹಾತ್ಮ ಮೋಹನದಾಸ ಕರಮಚಂದ ಗಾಂಧೀಜಿಯವರು. ಜನ ಅದರ ಅಭಿಮಾನ ಗೌರವದಿಂದ ಅವರು ಬಯಸದಿದ್ದರೂ ಮಹಾತ್ಮ, ರಾಷ್ಟ್ರಪಿತ ಎಂದು ಬಿರುದನ್ನ ಕೂಡ ನೀಡಿದ್ರು. ಅವರು ಜೀವನ ಪೂರ್ತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡ್ರು. ದೇಶಕ್ಕೆ ಸ್ವಾತಂತ್ರ್ಯವನ್ನು ಅಹಿಂಸಾ ಮಾರ್ಗದಿಂದ ಮುಂದಾಳತ್ವ ವಹಿಸಿ ತಂದುಕೊಟ್ಟರು. ದೀನರು, ತುಳಿತಕ್ಕೆ ಒಳಗಾದವರ, ಅಶಕ್ತರ, ದಲಿತರ, ಬಡವರ ಉದ್ಧಾರಕ್ಕೆ ಶ್ರಮಿಸಿದ್ರು. ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚು ಮಹತ್ವವನ್ನ ಕೂಡ ನೀಡಿದ್ರು. ನುಡಿದಂತೆ ನಡೆದವರು. ದೇಶವು ಹಳ್ಳಿಗಳಿಂದ ಕೂಡಿದೆ, ಅವುಗಳ ಉದ್ಧಾರವೇ ದೇಶದ ಉದ್ಧಾರವೆಂದು ಭಾವಿಸಿ ಅವುಗಳ ಪ್ರಗತಿಗೆ ಶ್ರಮ ಅವಶ್ಯ ಎಂದು ಪ್ರತಿಪಾದನೆಯನ್ನ ಕೂಡ ಮಾಡಿದ್ರು. ಸರಳ ಸ್ವಾವಲಂಬನೆ ಜೀವನ ನಡೆಸಲು ಕರೆಯನ್ನ ಕೂಡ ನೀಡಿದ್ರು. ಮನುಷ್ಯ ಮನುಷ್ಯನನ್ನು ಪ್ರೀತಿಸಿದ್ರೆ, ಗೌರವದಿಂದ ನಡೆದರೆ ಸಮಸ್ಯೆ ಉದ್ಭವ ಆಗದೆಂದು ಉಪದೇಶವನ್ನ ಕೂಡ ಮಾಡಿದ್ರು. ಅವರ ವಿಚಾರಧಾರೆಗೆ ಬದ್ಧರಾಗಿ ಜೀವನ ನಡೆಸಿದ್ರೆ ಎಂದು ಯಾವುದೇ ಸಮಸ್ಯೆ ಇರಲಾರದೆಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಕುರಿತು ವಿವರವಾಗಿ ಮಾತನಾಡಿ Nadina Samachar ದಿನಪತ್ರಿಕೆಯು ನಡೆದು ಬಂದ ದಾರಿಯನ್ನ ಕೂಡ ವಿವರಿಸಿದ್ರು. ದಿನಪತ್ರಿಕೆ ನಿರಂತರ ನಡೆಸಿಕೊಂಡು ಮುನ್ನಡೆಯಲು Nadina Samachar ದಿನಪತ್ರಿಕೆಯ ಸಂಪಾದಕರಾದ ಬಸವರಾಜ ಉಪ್ಪಾರಟ್ಟಿಯವರಿಗೆ ಸಮುದಾಯದ ಬೆಂಬಲ ಬೇಕೆಂದರು. ಕರ್ನಾಟಕ ರಾಜ್ಯ ದಲಿತ ಸೇವಾ ಸಮಿತಿಯ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಬಾಳೇಶ ವಾಯ್ ಸಂತವ್ವ ಗೋಳ, ಘಟಪ್ರಭಾದ ಕೆಂಪಯ್ಯರವರು ಸೇರಿದಂತೆ ವಿವಿಧ ಗಣ್ಯರು ಉಪಸ್ಥಿತರಿದ್ದರು. ಧಾರವಾಡದ ಅಂಕಣಕಾರರಾದ ಜಿಲ್ಲಾ ಪತ್ರಿಕಾ ವರದಿಗಾರರಾದ ಶ್ರೀ ಗಂಗಾಧರ ಮರಳಹಳ್ಳಿಯವರು ಸ್ವಾಗತಿಸಿದರು. ಗೋಕಾಕದ ಖ್ಯಾತ ನಿರೂಪಕಿಯಾಗಿರುವ ಶ್ರೀಮತಿ ಶ್ರುತಿ ನಿಗಡಿಯವರು ಅತ್ಯುತ್ತಮವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡಿ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದರು. ಹುಕ್ಕೇರಿ ತಾಲೂಕಾ Nadina Samachar ದಿನಪತ್ರಿಕೆಯ ವರದಿಗಾರರಾದ ಶ್ರೀ ಗಣಪತಿ ಜಾಡರವರು ವಂದಿಸಿದರು.
Nadina Samachar ದಿನಪತ್ರಿಕೆಯ ಮೂಲಕವಾಗಿ ಅನೇಕರ ಕಣ್ಣು ತೆರೆಸುವಂತ, ಅನೇಕರ ಭ್ರಷ್ಟ ಕಾರ್ಯಗಳನ್ನು ಹೊರಗೆಳೆಯುವಂತ, ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ನೀವು ಮುನ್ನಡೆಯಿರಿ, ನಿಮ್ಮ ಹಿಂದೆ ಆ ದೇವರು ತನ್ನ ಶಕ್ತಿ ತುಂಬುತ್ತಾನೆ ಅನ್ನುವಂಥ ಮಾತನ್ನ ಹೇಳಿ ನಿಮಗೆ ಶುಭ ಹಾರೈಸುತ್ತಾ ಈ ಗಳಿಗೆಯಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರುವಂಥ ಯಾವತ್ತು ಸಂಘಟಕರಿಗೆ ವಂದಿಸಿ ನನ್ನೆರಡು ನುಡಿಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಬೆಂದ ಮೇಲೆ ಅಕ್ಕಿ ಅನ್ನವಾಗ್ತದೆ, ನೊಂದ ಮೇಲೆ ಮನುಷ್ಯ ನಾಯಕನಾಗ್ತಾನೆ. ಅಂತಹ ಒಂದು ಅದ್ಭುತವಾದ ಗುಣವನ್ನ ಹೊಂದಿ Nadina Samachar ಅನ್ನುವಂತಹ ಸೇವಾ ಪತ್ರಿಕೆ, ಸೇವಾ ಸಂಘವನ್ನ, ದಿನಪತ್ರಿಕೆಯನ್ನ ಹೊರತಂದು ಅದನ್ನ ಅಚ್ಚುಕಟ್ಟಾಗಿ ಒಂದು ನಡೆಸ್ಕೊಂಡು ಹೋಗ್ತಾ ಇರುವಂತಹ ಬಸವರಾಜ್ ಉಪ್ಪಾರಟ್ಟಿ ಅವರ ಕುರಿತಾಗಿ, ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಅತ್ಯುನ್ನತ ಅತಿಥಿ ಪರ ನುಡಿಗಳನ್ನಾಡಿರುವಂತಹ ಶ್ರೀಯುತ ಎಬ್ನೇಜರ್ ಕರ್ಬಣ್ಣವರ್ ಸಮಾಜ ಸೇವಕರು ನಾಗ್ನೂರ್ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9740529029, 6360908303. ಇದಾಗಿತ್ತು ಎನ್ಎಸ್ Nadina Samachar news. ನಮಸ್ತೆ.